ಅದಕ್ಕಾಗಿ ಸುಮ್ಮನೆ ಆಳ್ಲಿಕ್ಕಾಗ್ತದೇನು? ಎದುರಿಸುವವ್ರನ್ನೆಲ್ಲ ಮುಗಿಸಬೇಕಾಗ್ತದೆ. ಸೈನಿಕರನ್ನ ಸೇನಾ ತಯಾರ ಮಾಡಿ. ಬಹಳ ಬಲಾಢ್ಯ ಅಲೆಕ್ಸಾಂಡರ್, ಬುದ್ಧಿವಂತ, ಶೂರ, ವೀರ ಎಲ್ಲ. ಇಂಥ ಅಲೆಕ್ಸಾಂಡರ್ ದೊಡ್ಡ ಸೇನೆಯನ್ನ ಕಟ್ಟಿದ. 30ರ ಒಳಗ ಅಂಥ ಯುವಕ ಹೊರಟ. ಏನು ಏನು ಎಲ್ಲೆಲ್ಲಿ ಹೋಗ್ತಾ ಇದ್ದ, ಏನು ಏನು ನೋಡ್ತಿದ್ದ, ಅದನ್ನೆಲ್ಲ ತನ್ನದನ್ನಾಗಿ ಮಾಡ್ಕೋಬೇಕಂತ ಹೊರಟ. ಯುದ್ಧಗಳು ಯುದ್ಧಗಳು, ನೂರಾರು ದಾರಿಯೊಳಗೆ ನೂರಾರು ಯುದ್ಧಗಳನ್ನ ಮಾಡಿದ. ಭಾರತ ದೇಶಕ್ಕೂ ಬಂದ, ಉತ್ತರ ಪ್ರದೇಶಕ್ಕೂ, ಉತ್ತರ ಭಾರತಕ್ಕೆ ಬಂದ. ಅಲ್ಲಿವರೆಗೆ ಎಲ್ಲವನ್ನ ಗೆದ್ದಿತ್ತು. ಇಡೀ ಭಾರತವನ್ನು ಆಕ್ರಾಂತ ಮಾಡಬೇಕು ಅಂತ ಅವನು ಭಾರತ ದೇಶವನ್ನು ಪ್ರವೇಶ ಮಾಡಿದಾಗ ಅವನಿಗೆ ಭಾರೀ ಸಂತೋಷ ಆಗಿತ್ತು. ಯಾಕೆ ಅಂದ್ರೆ ಇದೊಂದು ದೇಶ ಮುಗಿತು ಅಂದ್ರೆ ಜಗತ್ತಿನ ದೊರೆ ನಾನು. ಆಗ ಕಲ್ಪನಾ ಎಷ್ಟು ಸಂತೋಷ ಕೊಟ್ಟಿತ್ತು. ಎಲ್ಲ ಮುಗಿಸಿದ, ತಿರುಗಿ ಹೊರಟ. ನಾನು ಸಾಮ್ರಾಟ ಅಂತ ಹೊರಟ. ದಾರಿಯೊಳಗ ಪ್ರಾಣ ಬಿಟ್ಟಷ್ಟೆ. ಎಲ್ಲ ಸಿಕ್ತು, ನಾನು ಸಾಮ್ರಾಟ ಅಂತ ಪ್ರಾಣ ಬಿಟ್ಟಷ್ಟೆ. ನಿಸರ್ಗ ಎಷ್ಟು ಅದ್ಭುತ. ಏನು ಮಾಡಿದ, ಏನು ಮಾಡಿದ? ಕನಸ ಒಂದು ನನಸ ಮಾಡೋದಕ್ಕೆ ಲಕ್ಷ ಲಕ್ಷ ಜನರ ನಾಶ ಆಗೋದಿಲ್ಲ. ಭೂಮಿ ನಾಶ ಆಗ್ತದೆ, ಜನ ಕಟ್ಟಿದಂಥ ಎಲ್ಲ ವಸ್ತು ಒಡವೆಗಳನ್ನು ನಾಶ ಮಾಡಬೇಕಾಗ್ತದೆ. ಎಲ್ಲವನ್ನ ನಾಶ ಮಾಡಿ ಒಂದು ಸಿಂಹಾಸನ ಮೇಲೆ ಕೂತ. ಆದರೆ ಏನು ಮಾಡೋದು, ಪ್ರಾಣ ಹೆಂಗ ಹೋಗೇ ಬಿಡ್ತು. ಕಾಲ, time touched him, death touched him. ಅವಾಗ ಒಂದು ಸಾವಿನ ಕೊನೆ ಕ್ಷಣದಾಗ ಒಂದು ಸುಂದರ ಮಾತು ಹೇಳ್ತಾನೆ ಅಲೆಕ್ಸಾಂಡರ್. ಸಾಯುವಾಗ ಇನ್ನ ಊರು ಸೇರಿಲ್ಲ, ಎಲ್ಲ ಮುಗುದದ ಹಾದ್ಯಾಗ ಹೋಗಿ ಇನ್ನೇನು ಹೋಗಿ ಅದ್ಭುತ ಮೆರಿಬೇಕಂತ ಹೋದ ಮನುಷ್ಯ ಅಲೆಕ್ಸಾಂಡರ್ ದಾರಿಯೊಳಗ ಸಾಯುವಾಗ ಹೇಳ್ತಾನೆ, ತನ್ನ ಸೈನಿಕರನ್ನ ಕರೆದು, ಸೇನಾಪತಿಗಳನ್ನ ಕರೆದು ಹೇಳ್ತಾನೆ. ಆತ ಅಂತಾನ, ನನ್ನ ಜೀವನ ಹಾಳಾಯಿತು, ಇಷ್ಟೆಲ್ಲ ಮಾಡದೆ, ಆದರೆ ಏನು ಮಾಡು? ಒಂದು ಸಣ್ಣ ಇಚ್ಛೆಯನ್ನು ಪೂರೈಸೋದಕ್ಕಾಗಿ ಏನೆಲ್ಲ ಮಾಡಿಬಿಟ್ಟು. ಆತ ಅಂತಾನ, ನಾನು ಜಗತ್ತಿಗೆ ಬಂದೆ, ಏನೂ ಇರಲಿಲ್ಲ, ಈಗ ಹೊರಟೆ, ಏನೂ ಇಲ್ಲ, ಮಾಡಿದ್ದೇನು ಗಳಿಸಿದ್ದೇನು ಏನೂ ಇಲ್ಲ. ಅದೇ ಒಬ್ಬ ಸಂತ ಬದುಕ್ತಾನೆ, ಒಬ್ಬ ಜ್ಞಾನಿ ಮನುಷ್ಯ ಬದುಕ್ತಾನೆ. ಕನಸಿಲ್ಲ, ಆದರೆ ಅದ್ಭುತ ಜೀವನ. ವ್ಯತ್ಯಾಸ ಎಷ್ಟದ ಎರಡರ ಮಧ್ಯದಲ್ಲಿ. ಇವ ಬದುಕ್ತಾನ, ಜಗತ್ತು ನಾಶವಾಗ್ತದೆ. ಇವ ಬದುಕ್ತಾನ, ಜಗತ್ತು ಅರಳ್ತದೆ. ಇಬ್ಬರ ಜೀವನದಲ್ಲಿ ವ್ಯತ್ಯಾಸ ನೋಡಬೇಕು. ಎಂಥ ಸುಂದರ ವ್ಯತ್ಯಾಸ. ಅದೇ ಅಲೆಕ್ಸಾಂಡರ್ ಭಾರತಕ್ಕೆ ಬಂದಾಗ ಒಬ್ಬ ಸನ್ಯಾಸಿ, ಒಬ್ಬ ಜ್ಞಾನಿ ಭೇಟಿಯಾಗ್ತಾನೆ, ಒಬ್ಬ ತತ್ವಜ್ಞಾನಿ, ಒಬ್ಬ ಸನ್ಯಾಸಿ ಭೇಟಿಯಾಗ್ತಾನೆ. ಆತ ಪರಿಚಯ ಮಾಡ್ತಾರ, ಇಲ್ಲ ಅಲೆಕ್ಸಾಂಡರ್ ಜಗತ್ತಿನ ದೊರೆ. ಅವಾಗ ಸನ್ಯಾಸಿ ಹೇಳ್ತಾನ, ಈ ಜಗತ್ತಿನಾಗ ಯಾರು ಯಾರು ದೊರೆ ಅಲ್ಲ, ನೀ ಯಾವ ದೊರೆ? ನಿನ್ನ ಮಾತು ಕೇಳಿ ಸೂರ್ಯ ಹೊರಡ್ತಾನೇನು? ನಿನ್ನ ಮಾತು ಕೇಳಿ ಗಾಳಿ ಬೀಸ್ತದೇನು? ನಿನ್ನ ಮಾತು ಕೇಳಿ ಇವೆಲ್ಲ ಹಿಮಾಲಯದ ಬೆಟ್ಟಗಳು ಮೇಲೆ ಇರ್ತಾವೇನು? ಹುಚ್ಚದಿ ನೀನು ಅಂದ. ನೀನು ಮೊದಲು ಹೋಗಿ ನಿನ್ನ ಊರು ಮುಟ್ತೀಯ ಇಲ್ಲ ನೋಡು, ಅದೇನು ವಿಚಾರ. ಒಬ್ಬ ಸನ್ಯಾಸಿ. ಅವಾಗ ಅಲೆಕ್ಸಾಂಡರ್ಗೆ ಸಿಟ್ಟ ಬಂತು. ಯಾರು ಕೂಡ ಮಾತಾಡ್ತಿ ಗೊತ್ತೇನು ಅಂದ. ಯಾರು ಕೂಡ, ಒಬ್ಬ ಮನುಷ್ಯನು ಕೂಡ ಏನಿಲ್ಲ. ಎಂಥ ಅದ್ಭುತ. ಕತ್ತಿಯದ ಗೊತ್ತೇನು ಅಂದ. ನನ್ನನ್ನ ಕತ್ತಿ ಮುಟ್ಟೋದಿಲ್ಲ, ನನ್ನನ್ನು ಮುಟ್ಟುವ ಸಾಮರ್ಥ್ಯ ಯಾವುದಕ್ಕಿಲ್ಲ, ನೀ ಏನು ಮುಟ್ತೀಯ ಅಂದ. ಮೊದಲು ನಿಂದು ನೋಡ್ಕೋ. ಇಂಥ ಒಬ್ಬ ಸನ್ಯಾಸಿ ಭೇಟಿಯಾದಾಗ ಅಲೆಕ್ಸಾಂಡರ್ನ ತಲೆ ಬದಲಾಯಿತು.
ನಾನೇನು ಮಾಡ್ತಾ ಇದ್ದೇನೆ ಅನಿಸ್ತು. ಅದು ಜೀವನ. ಒಂದು ಕಡೆ ಸಂತರ, ಜ್ಞಾನಿಗಳ, ಶರಣರ, ತತ್ವಜ್ಞಾನಿಗಳ, ಅನುಭಾವಿಗಳ ಜೀವನ, ಒಂದು ಕಡೆ ಇಂಥ ಹವ್ಯಾಸಿಗಳ ಜೀವನ. ಎರಡರ ಮಧ್ಯ ನಾವಿರೋದು. ನಾವು ಆಯ್ಕೆ ಮಾಡಿಕೋಬೇಕು, ಎಂಥ ಜೀವನವನ್ನ ಸಾಗಿಸಬೇಕು, ಎಂಥದನ್ನ ಸಾಗಿಸೋದು ಅಥವಾ ಇಂಥದನ್ನ ಸಾಗಿಸೋದು ವಿಚಾರ ಮಾಡಬೇಕು. ಹೇಳಿ ಮಾಡಬೇಕು, ದುಡಿಬೇಕು, ಕಷ್ಟಪಡಬೇಕು, ಗಳಿಸಬೇಕು. ಆದರೆ ಗಳಿಸೋದೇ ಮಹತ್ವದ್ದಲ್ಲಲ್ಲ, ಅದನ್ನು ಅನುಭವಿಸಬೇಕು. ಏನು ಸಂಗ್ರಹಿಸ್ತೇವೆ ಅದಕ್ಕೆ ಜೀವನ ಅಲ್ಲ, ಪೂರ್ಣ ಜೀವನನೇ ಅದಕ್ಕೆ ಆದ ಬಳಿಕ ಐತೇನಲ್ಲ. ಎಲ್ಲ ಮಾಡೋದು ಯಾವುದಕ್ಕಾಗಿ ಹೇಳಿ? ಬದುಕನ್ನ ಚೆನ್ನಾಗಿಡಬೇಕು. ನಾವು ಬದುಕಿನಲ್ಲಿ ಪಡೆಯಬೇಕಾದದ್ದು ಏನು, ಬದುಕಿಗೆ ಯಾವ ರೂಪ ಕೊಡಬೇಕು, ಇದು ನಾವು ವಿಚಾರ ಮಾಡಬೇಕು. ವಿಚಾರ ಮಾಡಬೇಕು. ನಾವು ಡಾಕ್ಟರ್ ಆಗಬೇಕು, ಎಂಜಿನಿಯರ್ ಆಗಬೇಕು, ಲಾಯರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಅಗ್ರಿಕಲ್ಚರ್ ಫಾರ್ಮರ್ ಆಗಬೇಕು, ಎಲ್ಲ ಆಗಬೇಕು. ಆದರೆ ಚೆನ್ನಾಗಿ ಜೀವನ ಸಾಗಿಸಬೇಕು. ಇದು ಭಾರತೀಯ ಮತ್ತು ಪಾಶ್ಚಿಮಾತ್ಯ ಸಂತರ ಮಾತು. ಲಾವೋತ್ಸೆ ಅಂತ ಒಬ್ಬ ಆಗಿ ಹೋದ ಚೀನಾ ದೇಶದಾಗ. ಆತ ಹೇಳ್ತಾನೆ, ಮೈ ಮೇಲೆ ಬಟ್ಟೆ ಕಡಿಮಿದ್ರೆ ನಡೀತದ ಅಥವಾ ಹೆಚ್ಚಾದರೂ ನಡೀತದ, ಆದರೆ ಬಟ್ಟೆ ಹಾಕೊಳ್ಳೋ ಚೆನ್ನಾಗಿರ್ಬೇಕಲ್ಲ. ಅಲ್ಲೇನು ಹೇಳಿ, ಚಂದ ಬಟ್ಟೆ ಹಾಕೊಂಡಾನ, ಆದ್ರ ಹಾಸಿಯಾಗಿಂದ ಎದ್ದೇ ಇಲ್ಲ. ತಗೊಂಡು ಏನ್ ಮಾಡೋದು? ಮಸ್ತ್ ಬೂಟ್ ತರ್ಶನ ಸ್ವಿಟ್ಜರ್ಲೆಂಡ್ದಿಂದ ಅದ್ಭುತ ಬೂಟಗಳು ಸಿಗ್ತಾವಲ್ಲಿ. ಆ ಬೂಟಿಗೆ ಲಕ್ಷ ಕಿಮ್ಮತ್ತ ಇರ್ತದ, ತಂದಾನ ನಡ್ಯಾಕ ಬರಂಗಿಲ್ಲ. ಏನ್ ಮಾಡೋದೇನೋ, ಒಂದ್ ದಿವಸ ನಡೀಲಿಲ್ಲ. ಎಲ್ಲ ಮಾಡೋದು ಯಾವುದಕ್ಕಾಗಿ? ಯಾವುದಕ್ಕಾಗಿ? ಕಾಲಿರೋದು ನಡೆಯೋದಕ್ಕಾಗಿ. ಬರೇ ಶೃಂಗಾರ ಮಾಡಿದ್ರೆ ಆಗ್ತದೆ. ಕೈಗಳಿರೋದು ಕೆಲಸ ಮಾಡೋದಕ್ಕಾಗಿ, ಬರೇ ಆಭರಣ ಹಾಕಿದ್ರೆ ಆಗ್ತದೆ. ತಲೆ ಇರೋದು ವಿಚಾರ ಮಾಡೋದಕ್ಕಾಗಿ, ಕಿರೀಟಲ್ಲ.
ವಿಚಾರ ಮಾಡೋದು ಸುಂದರ ಆಲೋಚನೆಗಳಿರಬೇಕು ತಲೆಯೊಳಗೆ. ಎದೆ ಇರೋದು ಸುಂದರ ಭಾವನೆಗಳನ್ನು ಬೆಳೆಸೋದಕ್ಕಾಗಿ. ಇಷ್ಟು ಮಾಡಿದರೆ ಜೀವನ ಸುಂದರ ಆಗ್ತದೆ. We have to make our life beautiful, peaceful and free. ಏನು ಮಾಡಬೇಕು ಬದುಕನ್ನ? ಹಿಂಗ ಮೂರು ಮಾಡಬೇಕು. ಸುಂದರ ಇರಬೇಕು, ಶಾಂತವಾಗಿರಬೇಕು ಮತ್ತು ಸ್ವತಂತ್ರ ಇರಬೇಕು. ಇಂಥ ಜೀವನವನ್ನ ಕಟ್ಟಿಕೋಬೇಕಲ್ಲ. ಯಾರಾದರೆ ಏನಾಯಿತು? ಅಮೇರಿಕಕ್ಕೆ ಹೋದರೂ ಹೀಗ ಜೀವನ ಸಾಗಿಸಬೇಕು, ಭಾರತದಲ್ಲಿದ್ದರೂ ಹೀಗೆ ಜೀವನ ಸಾಗಿಸಬೇಕು, ಗುಡಿಸಲದಾಗಿದ್ದರೂ ಹೀಗೆ, ದೊಡ್ಡ ಮಹಲಿನಲ್ಲಿದ್ದರೂ ಹಾಗೆ. ಅದು ಯಾವಾಗಲೂ ಅರಳಿರಬೇಕು. ಅಂಥ ಬದುಕನ್ನ ಸಾಗಿಸುವಂತ ನಿಸರ್ಗ ನಮಗಿಷ್ಟೆಲ್ಲ ಕೊಟ್ಟು ಈ ಭೂಮಂಡಲಕ್ಕೆ ಕಳಿಸಿ.